ಐತೆ ಎಷ್ಟು ನೋಡಿ, ದೊಡ್ಡ ಕೆರೆ ನೋಡಿ. ಬಟ್ಟೆ ಒಗಿತಾ ಇದ್ದಾರೆ ನೋಡ್ರ. ನೀವು ಬರ್ತೀರಿ ಇಲ್ಲಿ ಬನ್ನಿ, ಎಷ್ಟು ಚೆನ್ನಾಗೈತೆ ಇದು ಕೋಲಾರು. ಬನ್ನಿ ಬನ್ನಿ, ಎಷ್ಟು ಕೊರೆ ಹೊಲಲ್ಲಿ ನೋಡಿ ನೋಡಿ, ಎಷ್ಟು
ಕೋಲಾರಲ್ಲಿ ಹೊಳಲಿ. ಮೀನುಗಳು ಬೇಕಾದ್ರೆ ಬನ್ನಿ ಇಲ್ಲಿ, ಫ್ರೆಶ್ ಮೀನುಗಳು ಸಿಗುತ್ತೆ.
ಫ್ರೆಶ್ ಮೀನ್ ಸಿಕ್ಕತ್ತೆ, ಬನ್ನಿ ಬನ್ನಿ ನೋಡಿ ಫ್ರೆಶ್ ಮೀನು ನೋಡಿ ಫ್ರೆಂಡ್ಸ್, ಇದೇನೋ ಹೋಗ್ತಾ ಐತೆ ನೋಡಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಮೀನುಗಳು ನೋಡಿ ಫ್ರೆಂಡ್ಸ್, ಎಷ್ಟು ಬೇಕೋ ಅಷ್ಟು ನಿಮಗೆ ಸಿಗುತ್ತೆ, ಬನ್ನಿ ಇಲ್ಲಿಗೆ.
ಮೀನು ಎಷ್ಟ್ ಬೇಕಾ ಸಿಗ್ತದೆ ನೋಡಿ ನೋಡಿ, ಎಷ್ಟೊಂದು ಐತೆ, ಹಾವುಗಳು ಐತೆ ನೋಡಿ ನೋಡಿ ನೋಡಿ,
ನೋಡಿ ನೋಡಿ, ಹುಷಾರು ಹುಷಾರು ಹುಷಾರು.
ಹುಷಾರು ನೋಡಿ ನೋಡಿ, ಬಟ್ಟೆ ಒಗಿತಾ ಇದೆ ನೋಡಿ, ಎಷ್ಟ್ ಕೆರೆ ಐತೆ ನೋಡ್ರಾ.
ನಮ್ಮೂರ್ ಕೆರೆ ತುಂಬೋಗೈತೆ ಇವತ್ತು. ನಮ್ಮ ಮನೇಲಿ ಏನು ಮೀನ್ ಸಾರು.
ಇವತ್ತು ಮೀನ್ ಸಾರು ಕಬಾಬ್ ಮಾಡ್ತಾ ಇದೀವಿ ನೋಡ್ರಾ.
ಹಾ, ನೀವು ಬನ್ನಿ ತಿನ್ನಿರಿ
ನೀವು ನೋಡಿ, ನೀವು ನೋಡಿ ನೋ
ಮೀನು. ಹಾ, ಬಟ್ಟೆ ಒಗಿತಾವ್ರೆ ಫ್ರೆಂಡ್ಸ್,
ಬನ್ನಿ ನೋಡಿ ಫ್ರೆಂಡ್ಸ್, ನೋಡಿ ಚಿಕ್ಕ ಫ್ರೆಂಡ್ಸ್.
ಹುಷಾರ್. ನಾವಿನ್ನು ಹೋಗೋಣ, ರಿಟರ್ನ್ ಆಗೋಣ ಬಾ ಫ್ರೆಂಡ್ಸ್, ಹೋಗೋಣ ನಾವು.
ಏ ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಬನ್ನಿ ಫ್ರೆಂಡ್ಸ್, ಮಾಮಲ್ಲಿ ಹೋಗೋಣ.
ವಾವ್, ದೊಡ್ಡ ದೊಡ್ಡ ಮೀನುಗಳು. ಎಲ್ಲಿಗೆ? ಆ ಕಡೆ ಹೋಗೋಣ ಎಂಪ. ಎಲ್ಲಿಗೆ ಹೋಗೋಣ ಈಗ? ಆ ಕಡೆ ಹೋಗೋಣ. ಹುಷಾರು, ಎಲ್ರು ಹುಷಾರಾಗಿ ಹೋಗ್ಬೇಕು.
ಎಸ್, ಹಾವುಗಳೆಲ್ಲ ಐತೆ, ಹುಷಾರು ಬನ್ನಿ,
ಹಾ, ಹುಷಾರಾಗಿ ಹೋಗ್ಬೇಕು.
ಹುಷಾರಾಗಿ ಹೋಗಿ.
ಹಾ,
ನೋಡಿ ಗಾಯ್ಸ್, ನಾವೆಲ್ಲೋ ಬಂದಿದೀವಿ ನೋಡ್ರಿ.
ನೀವು ಬನ್ನಿ ನಮ್ಮೂರ್ಗೆ.
ನೀವು ಬನ್ನಿ ನಮ್ಮ ಊರಿಗೆ. ಹಾಯ್ ಗಾಯ್ಸ್, ನೀವು ನಮ್ಮ ಊರಿಗೆ ಬರ್ಬೇಕಿತ್ತು. ಫ್ರೆಶ್ ಆಗಿ ತಿನ್ಬೋದು, ಚೆನ್ನಾಗಿರುತ್ತೆ ನೋಡಿ.
ಹಾ, ನಡಿ ಫ್ರೆಂಡ್ಸ್, ಇದು ಫ್ರೆಂಡ್ಸ್, ಬರ್ತಾ ಇದೀನಿ ಇರು friends.
Like subscribe, like subscribe, bye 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 friend.
Like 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 subscribe ಮಾಡಿ ಫ್ರೆಂಡ್ಸ್.
Like subscribe ಮಾಡಿ friends. Bye
ಯಾಕೆ ಫ್ರೆಂಡ್ಸ್ ಮಾತಾಡಿ friends.
bye bye. Like subscribe, share share.
Like ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ನೋಡಿ ಎಷ್ಟು ಚೆನ್ನಾಗಿದೆ.
ಹಾ, ಚೆನ್ನಾಗಿದೆ ಚೆನ್ನಾಗಿದೆ.
ನೋಡಿ ನೋಡಿ, ನೀವು ಬರ್ತೀರಾ ಬನ್ನಿ, ನೀವು ಬರೋದಂದ್ರೆ ಬರ್ಬೇಡಿ. ನೀವು ಬಂದೆ ಬರ್ತೀರಾ ಏನೋ ಬನ್ನಿ, ಚಾಲೆಂಜ್ ಮಾಡ್ತೀವಿ.
ಹಾ ಹಾ
ಚೆನ್ನಾಗಿದೆ ನೀವು ಮೀನು, ಬನ್ನಿ.
ಹಾ, ಫ್ರೆಶ್ ಮೀನಲ್ಲ.
ಫ್ರೆಶ್ ಮೀನೆಲ್ಲ ಚೆನ್ನಾಗಿರುತ್ತೆ ನೋಡಿ, ಎಷ್ಟು ಚೆನ್ನಾಗಿರುತ್ತೆ ನೋಡಿ ಕೆರೆ.
ಹಾ, ಕೆರೆ ನೋಡಿ ಫ್ರೆಂಡ್ಸ್.
ನೀವೇ ನೋಡಿ ಕೆರೆ ಎಷ್ಟು ಚೆನ್ನಾಗಿರುತ್ತೆ.
ಹಾ, ಕೆರೆ ನೋಡಿ ಫ್ರೆಂಡ್ಸ್, ಫ್ರೆಶ್ ಫ್ರೆಶ್ ಮೀನು.
ಫ್ರೆಶ್ ಫ್ರೆಶ್ ಮೀನೆಲ್ಲ ಚೆನ್ನಾಗಿರುತ್ತೆ ನೋಡಿ. ಗ್ಯಾಸ್ ಗಾಯ್ಸ್ ನೋಡಿ ಎಷ್ಟೊಂದು ಐತೆ ಗಿಡಗಳು, ಹೂವ, ಫ್ಲವರ್ಸ್. ನೋಡಿ ಗಾಯ್ಸ್, ನೋಡಿ ನೋಡಿ, ನೋಡಿದಾರ?
ಹಾ ಹೌದು ಫ್ರೆಂಡ್ಸ್.
ಹೌದು ಫ್ರೆಂಡ್ಸ್, ಇವಾಗ ನೀವು ಚಾಲೆಂಜ್ ಮಾಡ್ತೀರಾ?
ಹಾ.
Like, subscribe, bye bye guys, right,
like subscribe ಮಾಡಬೇಕು ಚಾನಲ್ಗೆ.
bye bye.
ಬಾಯ್ ಬಾಯ್ ಅಲ್ಲ, ಅಲ್ಲಿನ ಆಯ್ತಲ್ಲ, ನೀನಿನ್ನ ಹೇಳ್ಬೇಕು. ಏನಕ್ಕೆ ನಾವು ಊರಿಗೆ ಬರಬೇಕು?
ನೋಡಿ ಗಾಯ್ಸ್ ಕೆರೆ.
ಹ್ಞೂ, ಕೆರೆ ಗೊತ್ತಾಯ್ತು. ಹಾಂ, ನಾನು ನಿಮ್ಮೂರಿಗೆ ಬಂದರೆ ಏನು ಕೊಡ್ತೀರಿ ನೀವು?
ಮೀನ್ಗೆಲ್ಲ ಕೊಡ್ತೀವಿ.
ಮೀನುಗಳು ಕೊಡ್ತೀರಾ? ಹಾಂ, ಆಯಿತು ಫ್ರೆಂಡ್ಸ್, ನಡೀರಿ ನಡೀರಿ.
ಬಾಯ್ ಫ್ರೆಂಡ್ಸ್, ಬಾಯ್ ಫ್ರೆಂಡ್ಸ್.
ಎಷ್ಟು ಮೀನು ಹಿಡ್ದೆ ನೀನು ಬೆಳಗ್ಗೆಯಿಂದ?
ಬೆಳಗ್ಗೆಯಿಂದ 2008.
ಹಾಂ, 2000 ಹಿಡ್ದಾ? ಅವೆಲ್ಲ ಎಲ್ಲಿಟ್ಟೆ?
ಅಲ್ಲಿ ಕುಯ್ತಾ ಇದೆ ನೋಡಿ ಗಾಯ್ಸ್, ನೋಡಿ ಗಾಯ್ಸ್, ನೋಡಿ ಇಲ್ಲೆಲ್ಲ ಬರ್ತೈತೆ ನೀರು.
ಓ, ಅಲ್ಲಿ ಕುಯ್ತಾವ್ರ ಫ್ರೆಂಡ್ಸ್. ಹಾಂ
ನೋಡ್ತಾ ಗಾಯ್ಸ್, ನಿಮ್
ಹೌದು ಫ್ರೆಂಡ್ಸ್. ಹಾಂ ನೋಡಿ ಫ್ರೆಂಡ್ಸ್.
ನೋಡಿ ಗಾಯ್ಸ್, ಫಿಶ್ ನೋಡಿ, ಫಿಶ್ ನೋಡಿ, ನೋಡಿ ಫಿಶ್, ನೋಡಿ ಫಿಶ್ ನೋಡಿದ್ರಾ?
ವಾವ್, ಸೂಪರ್ ಫ್ರೆಂಡ್ಸ್. ಹಾಂ, ಯಾರು ಬಂದಿಲ್ಲ ಫ್ರೆಂಡ್ಸ್.
ನೋಡಿ ಫಿಶ್, ಯಾರು ಬಂದಿರೋ? ಲೈಕ್ ಸಕ್ಕರೆ ನೋಡಿ ಫಿಶ್ಗಳು, fish ನೋಡಿ, ಫಿಶ್ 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 ನೋಡಿ,
Like my oh wow fish, wow fish fish fish.
Fish ನೋಡಿದ್ರಾ?
Wow, ಇಲ್ಲಿ ನೋಡಿ ಎಷ್ಟು ಫಿಶ್ ಐತೆ.
ನೋಡಿದ್ರ fish?
Fish,
like like subscribe ಮಾಡಿ.
wow wow fish.
ಎಷ್ಟು ಚೆನ್ನಾಗೈತೆ ಫಿಶ್.
ಹಾ
ನಾವು ಇಲ್ಲಿ ಇರ್ಬೇಕಂದ್ರೆ ಅಲ್ಲಿ ನೋಡಿ fish fish
fish, wow ಸೂಪರ್.
fish ಇದು ಫಿಶ್.
ಮೀನುಗಳು ಓಡ್ತೈತೆ. ಏಯ್ ನೋಡ ಅಲ್ಲಿ ಅಲ್ಲಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಎಷ್ಟೊಂದು ಮೀನು ಹೋಗ್ತೈತೆ ನೋಡಿದ್ರ ಫ್ರೆಂಡ್ಸ್?
ಹಾ,
ನೀವ್ ಹಿಂಗ್ ಮಾಡ್ತೀವಿ ನೋಡಿ ನೋಡಿ, ನೋಡಿದ್ರ? ನೋಡ್ದ?
ನೀವು ಬಂದ್ರೆ ಈ ಫಿಶ್ಗಳನ್ನ ತಿನ್ಬೋದು
ನೀವು ಒಂದೇ ಫಿಶ್ ತಿನ್ಬೋದು, ಅದಕ್ಕೆ ಬಂದ್ ನೀವು ತಿನ್ಬೋದು. ಆದ್ರೆ ಬಟ್ಟು ಚಿಕ್ಕ ಐತೆ, ದೊಡ್ಡದು ಆಮೇಲೆ ತಗೊಳ್ಳಿ ತಿನ್ಬೋದು.
ತಿನ್ಬೋದು. ದೊಡ್ಡ ಮೀನುಗಳು ಆ ಕೆರೆಯಲ್ಲಿ ಇರ್ತವೆ, ಇದು ಚಿಕ್ಕ ಮೀನು ಈ ಕೆರೆಯಲ್ಲಿ ಇರ್ತವೆ.
ದೊಡ್ಡ ಮೀನು ಚಿಕ್ಕ ಮೀನು ಈ ಕೆರೆ ಐತೆ, ದೊಡ್ಡ ಮೀನು ಆ ಕೆರೆ ಐತೆ. Like subscribe guys, bye bye.
ಹಾ, like ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನೋಡಿ ನೋಡಿ, ನೀವೇ ನೋಡಿ ಅಲ್ಲ, ನೋಡಿ ನೋಡಿ ನೋಡಿ, ನೋಡಿದ್ರಾ? ನೋಡಿದ್ರೆ ಎಷ್ಟೊಂದು ಮೀನು ಐತೆ.
ಹಾ ಹೌದೌದು,
ನೀವು ಹಿಂಗೆಲ್ಲ ಮಾಡ್ದೆ ಮೀನು ಈ ಚಿಕ್ಕ ಕೆರೆ, ಅದು ದೊಡ್ಡ ಕೆರೆ, ಮೀನು ಇಟ್ಕೋಬೋದು ನಿಮಗೆ. ಆಯ್ತಾ ಫ್ರೆಂಡ್ಸ್? ನೋಡಿ ನೋಡಿ ನೋಡಿದ್ರಾ?
ಹುಷಾರು ಹುಷಾರು.
ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಎಲ್ಲ ಬರ್ತೈತೆ.
ವಾವ್,
ನೋಡಿ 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 ನೋಡಿ, ಓಡ್ ಬನ್ನಿ.
ನೋಡಿ ಫ್ರೆಂಡ್ಸ್, ಮಕ್ಕಳೆಲ್ಲ ಮೀನ್ ಹಿಡಿಯಕ್ಕೆ ಹೋಗಿದ್ದಾರೆ, ಮೀನ್ ಹಿಡಿತಿದ್ದಾರೆ.
ಓ ಮೈ ಗಾಡ್, ಮಕ್ಕಳು ಮೀನು ಹಿಡಿಯಕ್ ಹೋಗ್ಲಾರೆ. ನೋಡಿ ನೋಡಿ ಫ್ರೆಂಡ್ಸ್,
ಎಲ್ಲ ಮೀನುಗಳು ಹಿಡಿತಾರೆ. ಇವತ್ತು ಭಾನುವಾರ, ಸಂಡೇ.
ಇವತ್ತು ಮಾರ್ಮಾರ ಸಂಡೆ. ನೋಡಿ ನೋಡಿ,
ನಮ್ಮೂರ್ ಕೆರೆ ತುಂಬೋಗಿದೆ.
ನಮ್ಮೂರ್ ಕೆರೆ ತುಂಬ ಹೋಗೈತೆ. Bye friends.
ಹೌದು ಹೌದು, ನೀವು ಬನ್ನಿ ಬನ್ನಿ.
Oh my god, ನೋಡಿ ನೋಡಿ ಕೆರೆ.
ಹಾ, ಕೊಟ್ಟು ಬಿಡು.
ಮಾಮ ಭಯ.
ಓ, ಇರು ಇರು.
ನೋಡಿ ಅಲ್ಲ. ಓ.
ಹಾಂ, ಇದು ಫ್ರೆಂಡ್ಸ್, ಇಲ್ಲ ಫ್ರೆಂಡ್ಸ್, ನೀನು ಫೋನ್ ಇಟ್ಕೋ ಫ್ರೆಂಡ್ಸ್.